ಉಡಿ ತುಂಬುವಂತಹ ಸಮಾರಂಭವನ್ನ ಪೂಜ್ಯರ ಅಮೃತ ಹಸ್ತದಿಂದ ವೇದಿಕೆ ಮೇಲೆ ನೆರವೇರ್ತಾ ಇದೆ. ಇಲ್ಲಿ ಐದು ಮಂದಿಗೆ ಮುತ್ತೈದೆಯರಿಗೆ ಉಡಿತುತ್ತವಾಗಿ ಮಂಗಲ ಬಳೆಗಳು ಅಂಗನೆ ಎನಿಗೆ ಕರದಲ್ಲಿ ಶೃಂಗಾರ ಅನ್ನುವಂತಹ ಗೀತೆಯನ್ನು ಬಹಳ ಸುಂದರವಾಗಿ ಗಾಯಕರು ಹಾಡಿದರು. ಯಾಕಂತ ತಿಳ್ಕೊಂಡು ಕೇಳಿದ್ರೆ ನಮ್ಮೆಲ್ಲ ತಾಯಂದಿರಿಗೆ ಆ ಐದು ಮುತ್ತುಗಳಿದ್ರೆ ಮಾತ್ರ ಬಹಳ ವಿಶೇಷವಾಗಿ ಮಹಾಲಕ್ಷ್ಮಿಯ ಹಂಗ ತಾವೆಲ್ಲ ಕಾಣುವಂಥವು. ಹಂಗ ಇವತ್ತಿನ ಎಲ್ಲ ಮುತ್ತೈದೆಯರಿಗೆ ವಿಶೇಷವಾಗಿ ಆ ಒಂದು ಹಣೆಯ ಮೇಲೆ ಕುಂಕುಮ ಅಂತಕ್ಕಂಥದ್ದು ಇದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಾರೆ ನೋಡ್ರಿ. ಹಾ, ಇವತ್ತು ನೋಡೋಗುತ್ತೀವ್ರು, ಮತ್ ದಿನ ನಾಳೆಗೆ ಬಂದು ನೋಡ್ರಿ ಬ್ಯಾರೆನೇ ಇರ್ತಾವ.
ಕೆಂಪು ತೆಗೆದ್ರು ಒಮ್ಮೆ ಹತ್ತು ರೊಕ್ಕ ಇಲ್ಲೇನು ತಗೋಕೊಂಡು ನಿಮ್ದೇ ಮುಂದೆ ತಗೋಬೇಡ.
ಏನ್ ಬರ್ತಾವ್ರಿ? ಎಷ್ಟು ಚಂದ ಇವತ್ತೆಲ್ಲ ನಮ್ಮ ಸ್ವಾಮಿಗಳು ಆ ಒಂದು ಅಷ್ಟಗಂಧವನ್ನ ಲೇಪನೆ ಮಾಡಿ ಕುಂಕುಮ ಹಚ್ಚಾರ ಅಂತ ತಿಳ್ಕೊಂಡು ಇಷ್ಟು ಚಂದ ಬಂದು ಸುಮ್ಮ. ನಮ್ಮ ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು ಅದಕ್ಕಲ್ಲ. ಏನು ಅಂತ ತಿಳ್ಕೊಂಡು ಕೇಳಿದ್ರೆ ಹಣೆಯಲ್ಲಿ ಕುಂಕುಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದ್ರೆ ಎಲ್ಲ ಮ್ಯಾಚಿಂಗ್ ಟಿಕ್ಲಿಗಳು ಬಂದಾವ. ಅವು ಟಿಕ್ಲಿಗಳು ಬಂದು ಬಹಳ ವಿಶೇಷ. ದಿನಕ್ಕೆ ಏಸ್ ಸರಿ ಎಲ್ಲೆಲ್ಲಿ ಒಯ್ದು ಹಚ್ತೀರ ಅನ್ನೋದೇ ಗೊತ್ತಿಲ್ಲ. ಕುಂಕುಮ ಯಾಕೆ ಧಾರಣೆ ಮಾಡ್ಕೋತಾರ್ರಿ? ಅದಕ್ಕೊಂದು ಅರ್ಥ ಅದ. ಹಿಂದಿನವ್ರು ಏನ್ ತಿಳ್ಕೊಂಡು ಕೇಳಿದ್ರೆ ಹಸಿರು ಬಳಿ ಇತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಜೀವನ ಅಂತಕ್ಕಂಥದ್ದು ಯಾವಾಗಲೂ ಹಸಿರಾಗಿರ್ತದ, ಸಮೃದ್ಧಿಯ ಸಂಕೇತ ಅನ್ನುವಂತಹ ಮಾತನ್ನ ಆ ಒಂದು ಜಗದ್ಗುರು ಪಂಚಾಚಾರ್ಯರ ಉಡುಗೆಯೊಳಗ ಇದನ್ನು ಕೂಡ ಹಸಿರು ಬಳೆ ಅಂತಕ್ಕಂಥದ್ದು, ಮೂಗಲ್ಲಿ ಮೂಗುತಿ ಅಂತಕ್ಕಂಥದ್ದು ಕೂಡ ಯಾವಾಗಲೂ ನಿನ್ನ ದೃಷ್ಟಿ ಎಲ್ಲಿ ಇರಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ ಅಲ್ಲಿ ಇರಬೇಕು ಅಂತ ಉದ್ದೇಶದ ಮೂಲಕ ಅಂಥದ್ದನ್ನು ಧಾರಣೆ ಮಾಡುವಂಥದ್ದು. ಕಾಲಲ್ಲಿ ಕಾಲುಂಗುರ ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೆ ಬಹಳ ವಿಶೇಷ ಗೊತ್ತದ. ಮತ್ತ ಹಾಗೆ ತಾಳಿ ಕಟ್ಟಿರ್ತಾರೆ, ತಾಳಿ ಅದ್ರಾಗ ಈಗ ಬಹಳ ವಿಶೇಷ ಆಗ್ಯದ. ಗಂಡ ಕಟ್ಟಿ ತಾಳಿ ಎಲ್ಲದ ಹುಡುಕಾಡೋ ಪರಿಸ್ಥಿತಿ ಬಂದದ.
ಅವಿ ಒಂದ್ ಸೆಕೆಂಡ್ ಸರಿ ತೆಳಗ ಒಂದ್ ಸರಿ ತೆಳಗ ಸರಿ.
ಹೌದಿಲ್ರಿ ಅವ್ವ? ಎಲ್ಲರೂ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಈಗ ನ್ಯೂ ಸ್ಟೈಲ್ ಏನ್ರಿ, ಅವು ಬಂಗಾರದ ತಾಳಿಗಳು ಮಾಡಿಸಿ ಗಂಡ ಕಟ್ಟಿದ ಎಲ್ಲಿರ್ತದೆ ಅದು ತಂದು ಯಾವಾಗ ಮುಡ್ಗೋಳದೊಳಗೆ ನಿಜವಾಗ್ಲೂ ಯಾರೂ ಇಲ್ಲ.
ಸೆಕೆಂಡ ಸೆಕೆಂಡ ಒಂದ್ ಸೈಡ್ ನಿಂದ್ರಿಸ್. ಒಂದ್ ಜರ ಸರಿ ಅವಿ.
ಈ ಒಂದು ಕರ್ನಾಟಕದೊಳಗೆ ವಿಶೇಷವಾಗಿ ಸಂಸ್ಕೃತಿಯನ್ನು ಹೊಂದಿರುವಂತ ಗ್ರಾಮ ಯಾವ್ದಾದ್ರೂ ಇದ್ರ ನಮ್ಮ ಮುಡಗೋಳ ಗ್ರಾಮ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಒಂದ್ ಜರ ಸರಿ, ಒಂದ್ ಸ್ವಲ್ಪ ಸರಿ.
ನಮ್ಮೆಲ್ಲ ತಾಯಂದಿರು ನೋಡ್ರಿ, ಅಂತಹ ಕಾರ್ಯ ಮಾಡಿಲ್ಲ. ಆ ತಾಳಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅನ್ನುವಂತಹ ಮಾತನ್ನ ತಿಳಿಸಿ, ಅದು ಯಾಕೆ ಕಟ್ತಾರ ಅಂತ ತಿಳ್ಕೊಂಡು ಕೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತೇ ಅದ. ತಾಳಿ ಎದಕ್ ಕಟ್ತಾರ್ರಿ? ಹಾ, ಮುಂದೆ ಬಂಗಾರದ ಮಾಡಿಸ್ತಾರೆ ಎದಕ್ಕಂತಾರೆ. ಆ ಒಂದು ತವರ ಮನೆಯೊಳಗ ಏನೆಲ್ಲ ಕೂಡ ನಿನಗ ಸಿರಿ ಸಂಪತ್ತು ಬಹಳ ಅದ್ಭುತವಾಗಿ ಇವತ್ತಿನ ದಿವಸ ಮುತ್ತೈದೆಯರಿಗೆ ಉಡಿಯನ್ನ.